The Rome was burning, Romeo was fiddling. Rome ಸುಟ್ಟು ಉರಿತಾ ಇರಬೇಕಾದ್ರೆ ಅಲ್ಲಿನ ರಾಜ ರೋಮಿಯೋ ಗಿಟಾರ್ ಬಾರಿಸ್ತಾ ಇದ್ದಂತೆ. ಇವತ್ತು ಹಂಗಾಗಿದೆ ಇವತ್ತು ನಮ್ಮ ಕಾಂಗ್ರೆಸ್ನ ಪರಿಸ್ಥಿತಿ. ಇವತ್ತು ಬೆಂಗಳೂರಿನ ಸುಮಾರು ಎಪ್ಪತ್ತರಷ್ಟು ಭಾಗ ಮುಳುಗಿದೆ. ಸುಮಾರು ಹತ್ತು ಜ ಹತ್ತಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ. ಸಾವಿರದ ಒಂಬೈನೂರ ಸಾವಿರದ ನೂರ ಮೂ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಅಕ್ಕಬುಕ್ಕರಿಂದ ಸ್ಥಾಪಿತವಾದಂತಹ ವಿಜಯನಗರ ಸಾಮ್ರಾಜ್ಯದ ಹಂಪಿಯಲ್ಲಿ ಇವತ್ತು ಅವರು ಒಂದು ಸಾಧನಾ ಸಮಾವೇಶ ಅಂತ ಮಾಡಿಕೊಂಡು ಬಂದಿದ್ದಾರೆ. ಇದೇನು ಸಾಧನಾ ಸಮಾವೇಶ ಅಂತಂದರೆ ಇದು ಅಭಿವೃದ್ಧಿ ಶೂನ್ಯ, ಜಾಹೀರಾತಿನ ಸರ್ಕಾರ. ಇಂತಹ ಒಂದು ಬೂಟಾಟಿಕೆಯ ಒಂದು ಸಾಧನಾ ಸಮಾವೇಶನ ಮಾಡಿಕೊಂಡು ಇವತ್ತು ರಾಜ್ಯದ ಜನರಿಗೆ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇದೆ. ಸ್ನೇಹಿತರೆ, ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಏಪ್ರಿಲ್ ಇಪ್ಪತ್ತೆರಡು ಕಾಶ್ಮೀರದ ಕಣಿವೆಯಲ್ಲಿ ಉಗ್ರರು, ಪಾಕಿಸ್ತಾನದ ಪ್ರೇರಿತರಾದಂಥ ಉಗ್ರರು ಸುಮಾರು ಇಪ್ಪತ್ತೈದು ಜನರನ್ನು ನೀವು ಹಿಂದೂಗಳೇ, ನಿಮಗೆ ಕಲ್ಮಾ ಓದ್ಲಿಕ್ಕೆ ಬರುತ್ತೆ ಅಂತ ಹೇಳಿ, ಅಷ್ಟೇ ಅಲ್ಲದೆ ಅವರದ್ದು ಬಟ್ಟೆಯನ್ನು ಬಿಚ್ಚಿಸಿ ಅಮಾಯಕವಾಗಿ ಘೋರ ಹತ್ಯೆಯನ್ನು ಮಾಡಿರ್ತಕ್ಕಂಥದ್ದು ಕರ್ನಾಟಕದ ಶಿವಮೊಗ್ಗದ ನಮ್ಮ ಬಂಧುಗಳು ಕೂಡ ಇರ್ತಕ್ಕಂಥದ್ದನ್ನು ತಾವು ಕೇಳಿದಿರಿ. ಇಂತಹ ಒಂದು ಸಂದರ್ಭದಲ್ಲಿ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡ ಭಾರತದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಮೋದಿಜಿಯವರು ಬಿಹಾರದಿಂದ ಒಂದು ಸಂದೇಶವನ್ನು ಕೊಟ್ಟರು. ಇಂಥ ಘೋರ ಅಪಮಾನ ಮಾಡಿದಂಥ ನಿಮಗೆ ನೀವೆಲ್ಲಿದ್ದರೂ ಕೂಡ ನಿಮ್ಮನ್ನು ಹುಡುಕಿ ಹುಡುಕಿ ಒಡೆದು ನಿಮಗೆ ಊಹಿಸಲಾರ್ದಂತಹ ಒಂದು ಶಿಕ್ಷೆಯನ್ನು ಕೊಡ್ತೀನಿ ಅಂತ ಒಂದು ಶಪಥವನ್ನು ಮಾಡಿದರು. ಅದಕ್ಕೆ ಸಂಬಂಧಪಟ್ಟ ರಾಜ್ಯ ದೇ ರಾಜ್ಯ ದೇಶಕ್ಕೆ ಒಂದು ಸೂಚನೆಯನ್ನು ಕೊಟ್ಟರು. ಸುಮಾರು ಹದಿನಾಲ್ಕು ದಿನ ಅವರು ಕಾಯ್ದು ಕಾಯ್ದರು ಕೂಡ. ಆದರೆ ಈ ಒಂದು ಪಾಕಿಸ್ತಾನ ತನ್ನ ಉಗ್ರರನ್ನು ಯಾವ ಇನ್ನೂ ಬೆಳೆಸಲಿಕ್ಕೆ ಸಾಧನೆ ಮಾಡಿದ ಸಂದರ್ಭದಲ್ಲಿ ಮೇ ಎಂಟು ಏಳು ಎಂಟು ಒಂಬತ್ತನೇ ತಾರೀಕು ಉಗ್ರರು ಅಡಗಿರ್ತಕ್ಕಂಥ ಒಂಬತ್ತು ತಾಣಗಳಲ್ಲಿ ಸುಮಾರು ನೂರು ಕಿಲೋಮೀಟ್ರು ಅಮೆರಿಕ ಸಾರಿ ಪಾಕಿಸ್ತಾನದ ಒಳಗಡೆ ಹೋಗಿ ನಮ್ಮ ಈ ಬ್ರಹ್ಮೋಸ್ ಅಸ್ತ್ರಗಳನ್ನು ಉಪಯೋಗಿಸಿ ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಅಲ್ಲಿದ್ದಂಥ ನೂರಾರು ಉಗ್ರರನ್ನು ಸಾಯಿಸಿದ್ದನ್ನು ತಾವು ನೋಡಿದಿರಿ. ಅದೇ ಅಲ್ಲದೆ ನಮ್ಮ ಭಾರತೀಯರ ಅಸ್ಮಿತೆ, ನಮ್ಮ ಅಂತ ಯಾವ ಹೆಣ್ಣು ಮಕ್ಕಳ ಸಿಂಧೂರವನ್ನು ಕೆಡಿಸಿದ್ರೋ, ನಮ್ಮ ಒಂದು ಸಾಕ್ಷಿ ಪ್ರಜ್ಞೆ ಆಗಿತ್ತೋ ಅದೇ ಒಂದು ಆಪರೇಷನ್ ಸಿಂಧೂರದ ಮೂಲಕ ಇಡೀ ದೇಶಕ್ಕೆ ಮತ್ತು ಇಡೀ ಒಂದು ಒಂದು ರಾಷ್ಟ್ರಕ್ಕೆ ಪ್ರತಿಯೊಂದು ಹೆಣ್ಮಕ್ಕಳ ಪರವಾಗಿ ನಾನು ಇದ್ದೀನಿ ಅಂತ ಹೇಳಿ ಒಂದು ಹೆಸರನ್ನು ಕೊಟ್ಟಂಥವ್ರು ಮೋದಿಜಿಯವರು. ಇವತ್ತು ಕಾಂಗ್ರೆಸ್ನವ್ರು ಏನು ಮಾಡ್ತಿದ್ದಾರೆ? ಯಾವ ಒಂದು ಇನ್ನೊಂದು ಮಾತನ್ನು ಹೇಳಬೇಕು, ಎರಡು ಸಾವಿರದ ಹನ್ನೊಂದರಲ್ಲಿ ಹನ್ನೊಂದರಲ್ಲಿ ಕಸಬ್ ಮತ್ತು ಸಂಗಡಿಗರು ಬಾಂಬೆನಲ್ಲಿ ನೂರ ಅರವತ್ತೆಂಟು ಜನರನ್ನು ಕೊಂದಂಥದ್ದನ್ನು ನಾವೆಲ್ಲ ಕಣ್ಣಾರೆ ಟಿ ವಿಗಳಲ್ಲಿ ನೋಡಿದ್ದೇವೆ. ಅಂತಹ ಕಸಬ್ನಂಗೆ ಪಾಕಿಸ್ತಾನದಲ್ಲಿ ಟ್ರೈನಿಂಗ್ ಕೊಟ್ಟಂಥ ಒಂದು ಸೆಂಟರ್ನು ಕೂಡ ಅವರು ಹೊಡೆದಾಕಿದ್ದನ್ನು ತಾವೆಲ್ಲ ನೋಡಿದ್ದೀರಿ. ಅದು ಒಂದು ದಿಟ್ಟ ಒಂದು ನಾಯಕತ್ವ, ಮೋದಿಜಿಯವರ ನಾಯಕತ್ವದಿಂದ ಮಾತ್ರ ಸಾಧ್ಯ ಆಗಲಿಕ್ಕೆ ಸಾಧ್ಯ ಅಂತ ಹೇಳ್ತೇವೆ. ಹತ್ತನೇ ತಾರೀಕು ಅಲ್ಲಿಂದ ಒಂದು ಡೈರೆಕ್ಟರ್ ಜನರಲ್ ಆಫ್ ದಿಸ್ ಆರ್ಮಿಯಿಂದ ಒಂದು ಫೋನ್ ಬರುತ್ತೆ. ಮೊದಲನೇ ಫೋನ್ನ ನಮ್ಮ ಫೋನ್ ತೆಗೆಯೋದಿಲ್ಲ. ಎರಡನೇ ಫೋನ್ ಬಂದಾಗ ಅವರು ಮಂಡಿಯವರು ಕೇಳ್ತಾರೆ, ದಯವಿಟ್ಟು ನಿಮ್ಮ ಯುದ್ಧವನ್ನು ನಿಲ್ಲಿಸಿ ಅನ್ನೋ ಒಂದು ಮಾತನ್ನು ಅಲ್ಲಿರ್ತಕ್ಕಂಥ ಡೈರೆಕ್ಟರ್ ಜನರಲ್ ಆಫ್ ಮಿಲಿಟರಿ ಅವರು ರಿಕ್ವೆಸ್ಟ್ ಮಾಡಿದ್ರ ಮೇರೆಗೆ ಅದನ್ನು ಕದಮ ವಿರ್ ಕದನ ವಿರಾಮವನ್ನು ಮಾಡಿದ್ದಾರೆ ಹೊರತು ಅದನ್ನು ನಿಲ್ಲಿಸಿಲ್ಲ. ಎಲ್ಲಿನವರೆಗೂ ಕೊನೆಯ ಒಂದು ಉಗ್ರಗಾಮಿಗಳು ಕೊನೆಯವರೆಗೂ ಹಿಡಿಯೋವರೆಗೂ, ಅವರನ್ನು ಪತನ ಮಾಡೋವರೆಗೂ ಕೂಡ ನಮ್ಮ ಈ ಒಂದು ಹೋರಾಟ ಮುಂದುವರಿತದೆ ಅಂತ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಆದರೆ ತಮ್ಮ ಇತ್ತೀಚಿನ ಒಂದು ಹೇಳಿಕೆಗಳನ್ನು ನೋಡಿದರೆ ಕರ್ನಾಟಕದಲ್ಲಿರ್ತಕ್ಕಂಥ ಕೆಲವು ಮಂತ್ರಿಗಳು, ಕೆಲವು ಶಾಸಕರು ಮೋದಿಜಿಯವರ ಬಗ್ಗೆ ಮತ್ತು ಸೇನಾ ವಿಭಾಗದ ಬಗ್ಗೆ ನಮ್ಮ ಬಸವರಾಜ ರಾಯರೆಡ್ಡಿಯವರು ಆರ್ಥಿಕ ಸಲಹಾರರು ಸಲಹೆಗಾರರು ಮುಖ್ಯಮಂತ್ರಿಗಳಿಗೆ ಒಂದು ಮಾತನ್ನು ಹೇಳಿದರು. ತಮಗೆಲ್ಲ ನೆನಪಿರ್ಬೇಕು ಪತ್ರಕರ್ತರಿಗೆ. ಕಾಂಗ್ರೆಸ್ ಸರ್ಕಾರ ಒಂದು ಅರವತ್ತು ಪರ್ಸೆಂಟ್ ಸರ್ಕಾರ ಆಗ್ತಿದೆ, ಭ್ರಷ್ಟ ಸರ್ಕಾರ ಆಗ್ತಿದೆ ಅಂತ ಅವರೇ ಒಂದು ವಿಧಾನಸೌಧದಲ್ಲಿ ಕೂತ್ಕೊಂಡು ಹೇಳಿದ್ದಂಥದ್ದು. ಅದರ ಪೂರಕವಾಗಿ ತಮಗೆ ಗೊತ್ತಿದೆ, ಒಂದು ಮೂರು ಸಾವಿರ ಕೋಟಿ ಪ್ರಕರಣವನ್ನು ನಡೆದಂಥದ್ದು ಮೂಡ ಹಗರಣ. ಅದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇನು ಹೇಳಿದರು, ನನಗೆ ಅರವತ್ತೆರಡು ಕೋಟಿ ರೂಪಾಯಿ ಕೊಡಿ, ನಾನು ನಿಮ್ಗೆ ಹದಿನಾಲ್ಕು ಸೈಟನ್ನು ವಾಪಸ್ ಕೊಡ್ತೀನಿ ಅಂತ ಹೇಳಿದವರು. ಯಾವಾಗ ಕೋರ್ಟು ಮತ್ತು ಲೋಕಾಯುಕ್ತಕ್ಕೆ ಎದುರ್ಕೊಂಡವ್ರು ಏನು ಮಾಡಿದರು, ನೇರವಾಗಿ ಅದನ್ನು ಸರ್ಕಾರಕ್ಕೆ ಬಿಟ್ಟುಕೊಟ್ಟದ್ದನ್ನು ತಾವೆಲ್ಲ ನೋಡಿದಿರಿ. ಅಲ್ಲದೆ ಈ ಭಾರತ ಖಂಡದಲ್ಲೇ ನಡೆದಿರ್ತಕ್ಕಂಥ ಒಂದು ಒಂದು ಭ್ರಷ್ಟಾಚಾರ ಏನಂದರೆ, ಕರ್ನಾಟಕದ ಖಜಾನೆಯಿಂದ ನೇರವಾಗಿ ನೂರ ಎಂಬತ್ತೇಳು ಕೋಟಿ ರೂಪಾಯಿನ ಹೈದರಾಬಾದಲ್ಲಿದ್ದಕ್ಕಂಥ ವೈಯಕ್ತಿಕ ಖಾತೆಗಳಿಗೆ ಟ್ರಾನ್ಸ್ಫರ್ ಮಾಡಿ, ಅಲ್ಲಿಂದ ಬಾರ್ ರೆಸ್ಟೋರೆಂಟು ಜ್ಯುವೆಲರ್ಸ್ಗೆ ಟ್ರಾನ್ಸ್ಫರ್ ಮಾಡಿ, ಅಲ್ಲಿಂದ ಹಣವನ್ನು ಬಳ್ಳಾರಿಯಲ್ಲಿ ಬಳಸಿದಂಥ ಅಂದಿನ ಸಚಿವರಾದಂಥ ನಾಗೇಂದ್ರ ಅವರ ಭ್ರಷ್ಟ ಕರ್ಮಾಚಾರವನ್ನು ತಾವು ನೋಡಿದಿರಿ. ಅಷ್ಟೇ ಅಲ್ಲದೆ ಸಾಮಾನ್ಯ ಸಿದ್ದರಾಮಯ್ಯನವರು ಒಂದು ಮಾತನ್ನು ಹೇಳಿದರು ಶಾಸನಸಭೆಯಲ್ಲಿ ನಡೀತಕ್ಕ ಸಂದರ್ಭದಲ್ಲಿ, ಏನದು ಇಲ್ಲ ಇಲ್ಲ ಅದು ನೂರ ಎಂಬತ್ನಾಲ್ಕು ಕೋಟಿ ಅಲ್ಲ, ಅದು ಎಂಬತ್ತಾರು ಕೋಟಿ ಅಂತ. ಅಂದರೆ ಒಪ್ಕೊಂಡ್ರಲ್ಲ ಎಂಬತ್ತಾರು ಕೋಟಿ, ಆ ಎಂಬತ್ತಾರು ಕೋಟಿ ಇವತ್ತು ಎಲ್ಲಿದೆ ಅಂತ ಹೇಳಬೇಕಲ್ಲ ಜನರಿಗೆ, ನೀವು ಯಾಕೆ ಹೇಳ್ತಾ ಇಲ್ಲ ಇದನ್ನು ಅನ್ನೋ ಒಂದು ಮಾತನ್ನು ನಾವು ಕೇಳಲಿಕ್ಕೆ ಬಯಸ್ತೇವೆ. ಮತ್ತಿನ್ನೊಂದು ಹಗರಣ ತಾವು ನೋಡಿದಿರಿ. ಅಖಿಲ ಭಾರತ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನೆಯವರ ಸುಪುತ್ರರಾದಂಥ ಪ್ರಿಯಾಂಕಾ ಖರ್ಗೆ ಅವರು ಅವರ ಕುಟುಂಬದವರಿಗೆ ಐದು ಎಕರೆ ಭೂಮಿಯನ್ನು, ಕೆ ಡಿ ಬಿ ಭೂಮಿಯನ್ನು ಏರೋಸ್ಪೇಸ್ ಮಟ್ಟದಲ್ಲಿ ಅಕ್ವೈರ್ ಮಾಡಿಕೊಂಡಂಥದ್ದು. ಯಾವಾಗ ನಮ್ಮ ಹೋರಾಟ ಜಾಸ್ತಿ ಆಗ್ತದೋ ಅದನ್ನು ಇಮ್ಮಿಡಿಯೇಟಾಗಿ ಕೊಟ್ಟಂಥದ್ದನ್ನು ತಾವು ನೋಡಿದಿರಿ. ಅದೇ ಕುಟುಂಬಕ್ಕೆ ಈಗ ಎಸ್ ಸಿ ಎಸ್ ಟಿ ಹಣದಿಂದ ಒಂದು ನಮಗೆ ಒಂದು ಬೋರ್ವೆಲ್ ಹಾಕ್ಲಿಕ್ಕಾಗಲಿ, ಒಂದು ಗಂಗಾ ಕಲ್ಯಾಣಕ್ಕಾಗಲಿ, ಒಂದು ಮನೆ ಕಟ್ಕೊಳ್ಳೋಕ್ಕಾಗಲಿ ನಮ್ಮ ದಲಿತ ವರ್ಗದವರು ಇವತ್ತು ಹೋರಾಟ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಕಳೆದ ಎರಡು ವರ್ಷದಿಂದ ಒಂಬತ್ತು ಕೋಟಿ ತೊಂಬತ್ತು ಲಕ್ಷ ರೂಪಾಯಿಗಳನ್ನು ಆ ಕುಟುಂಬದ ಸಂ ಶಿಕ್ಷಣ ಸಂಸ್ಥೆಗಳಿಗೆ ಕಾಂಪೌಂಡ್ ಕಟ್ಕೊಳ್ಳೋಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಇದು ಜಗಜ್ಜಾತರಾಗಿದೆ, ಅದು ಆನ್ ರೆಕಾರ್ಡ್ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅಷ್ಟೇ ಅಲ್ಲದೆ ನಮ್ಮ ಎಲ್ಲ ವಿಚಾರಗಳಿಗೆ ಮಾತಾಡ್ತಕ್ಕಂಥ ಒಬ್ಬ ಮಹಾನ್ ನಾಯಕರಿದ್ದಾರೆ, ಯಾರವರು? ಸಂತೋಷ್ ಲಾಡು. ಅವರು ಸಿಕ್ಕಾಪಟ್ಟೆ ಮಾತಾಡ್ತಾ ಇರ್ತಾರೆ. ಅವರು ಕಿಟ್ ಖರೀದಿಯಲ್ಲಿ ಎಪ್ಪತ್ತೈದು ಲಕ್ಷ ರೂಪಾಯಿ ಲೇಬರ್ಸ್ಗೆ ಚಿತ್ರದುರ್ಗ ಅಲ್ಲಿ ತಂದಿದ್ದನ್ನು ಅವ್ರ ಬಗ್ಗೆ ಮಾತಾಡಬೇಕಾಗಿದೆ. ಹೀಗೆ ಅನೇಕ ಅಂಶಗಳನ್ನು ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಅವರು ಬರೀ ಭ್ರಷ್ಟಾಚಾರ ಬಿಟ್ಟರೆ ಏನು ಮಾಡಿಲ್ಲ ಅಂತ ಅಂತ ಅಂಶಗಳನ್ನು ತಮಗೆ ತಿಳಿ ತಿಳಿದೇ ಇದೆ, ಮತ್ತೊಮ್ಮೆ ತಿಳಿಸ್ಲಿಕ್ಕೆ ನಾ ಬಯಸ್ತೇನೆ. ನಮ್ಮ ರಾಮಕೃಷ್ಣಪ್ಪನವರು ಒಂದು ಮಾತು ಹೇಳಿದ್ರು, ಏನಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಹಣವನ್ನು ಹೇಗೆ ಇವರು ಮಾಡಿದರು ಅಂತ. ಇವ್ರಿಗೆ ಗ್ಯಾರಂಟಿ ಯೋಜನೆಗಳಿಗಾಗಿ ಸುಮಾರು ಐವತ್ತೆರಡು ಲಕ್ಷ ಐವತ್ತೆರಡು ಸಾವಿರ ಕೋಟಿ ರೂಪಾಯಿನ ಬಜೆಟಲ್ಲಿ ತೆಗೆದಿಟ್ಟರು. ಆ ಬಜೆಟಲ್ಲಿ ತೆಗೆದಿದ್ದ ಸಂದರ್ಭದಲ್ಲಿ ಮೊದಲನೇ ವರ್ಷದಲ್ಲಿ ಹನ್ನೊಂದು ಸಾವಿರ ಕೋಟಿ, ಎರಡನೇ ಬಜೆಟ್ನಲ್ಲಿ ಹದಿನಾಲ್ಕು ಸಾವಿರ ಕೋಟಿ, ಮತ್ತೆ ಈ ಸರಿ ಹದಿನಾರು ಕೋಟಿ, ಒಟ್ಟು ನಲವತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳಿಗಾಗಿ ದಲಿತರಿಗಾಗಿ ಮೀಸಲಿಟ್ಟ ಹಣವನ್ನು ತಾವು ಬಳಸ್ಕೊಂಡಿದ್ದೀರಿ. ಈಗ ನೀವು ಬೇರೆಯವ್ರಿಗೆ ಗ್ಯಾರಂಟಿ ಕೊಡಬೇಕಾದ್ರೆ ಇವ್ರಿಗೆ ಗ್ಯಾರಂಟಿ ಕೊಡಬೇಕಲ್ಲ, ಅವ್ರಿಗೆ ಅಭಿವೃದ್ಧಿಗೆ ಇಟ್ಟಿದ್ದ ಹಣನ ನೀವು ಬಳಸ್ಕೊಂಡಿದ್ದೀರಿ ಅಂತಂದು ಯಾಕೆ ಬಳಸ್ಕೊಂಡಿದ್ದೀರಿ ನೀವು ಅಂತಕ್ಕಂಥದ್ದು. ಈ ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ಹೇಳ್ತದೆ, ನಾವು ದಲಿತರ ಪರವಾಗಿರ್ತಕ್ಕಂಥ ಸರ್ಕಾರ, ಇದು ದಲಿತ ಸರ್ಕಾರ ಅಂತ ಹೇಳ್ತದೆ. ದಲಿತರ ಎರಡು ಸಂಸ್ಥೆಗಳೇನಿದೆ, ಒಂದು ಪರಿಸ್ಥಿತಿ S C S T commission. Congress ಸರ್ಕಾರ ಬಂದು ಇವತ್ತು ಸಾಧನಾ ಸಮಾವೇಶ ಮಾಡಿ ದಲಿತರಿಗೆ ಇವತ್ತು ನಾವೆಲ್ಲ ಮಾಡ್ತೀವಿ ಅಂತ ಹೇಳ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರ ಇವತ್ತು S C S T commission ಎರಡು ವರ್ಷದಿಂದ ಅದು ಕೆಲಸ ಮಾಡ್ತಾ ಇಲ್ಲ. ಇದು ಬಹಳ ಸೀರಿಯಸ್ ಆಗಿರ್ತಕ್ಕಂಥ ವಿಷಯ. ಇದು ಒಂದು ಸಾಂವಿಧಾನಿಕ ಸಂಸ್ಥೆ. ಯಾರ ಮೇಲೆ ಅವ್ರ ಮೇಲೆ ದೌರ್ಜನ್ಯ ನಡೀತದೆ ಅವ್ರು ನೇರವಾಗಿ ಅರ್ಜಿ ಕೊಟ್ಟು ಪರಿಹಾರವನ್ನು ಕಂಡುಕೊಳ್ತಕ್ಕಂತಹ ಈ ಒಂದು ಎಸ್ ಸಿ ಎಸ್ ಟಿ ಕಮಿಷನ್ಗೆ ಅಧ್ಯಕ್ಷರನ್ನ ಮತ್ತು ಸದಸ್ಯರನ್ನೇ ಮಾಡಿಲ್ಲ. ಅಷ್ಟೇ ಅಲ್ಲ, ಇನ್ನೊಂದು ಈ ಪೌರ ಕಾರ್ಮಿಕರ ಸಮಸ್ಯೆಗಳನ್ನು ನೋಡ್ತಕ್ಕಂಥ ಇನ್ನೊಂದು ಸಂಸ್ಥೆ ಇದೆ, ಕರ್ನಾಟಕ ಸಫಾಯಿ ಕರ್ಮಚಾರಿ ಆಯೋಗ ಅಂತ. ಅದು ಈ ಸಂಬಂಧಪಟ್ಟಂಥ ಸಫಾಯಿ ಕರ್ಮಚಾರಿಗಳಿಗೆ ಪೌರ ಕಾರ್ಮಿಕರಿಗೆ ನಡೆಸ್ತಕ್ಕಂಥ ಸಂಸ್ಥೆ, ಅದಕ್ಕೂ ಅಧ್ಯಕ್ಷರನ್ನ ಮಾಡಲಿಲ್ಲ. ಇದಕ್ಕೆ ನೀವೇನು ಹೇಳ್ತೀರಿ ಮಾನ್ಯ ಮುಖ್ಯಮಂತ್ರಿಗಳೇ? ನಿಮ್ಮ ಅದು ಉತ್ತರ ಏನಿದಕ್ಕೆ? ನಾನು ಕೇಳಿದ್ರೆ ನಾನು ದಲಿತ ಸಿದ್ದರಾಮಯ್ಯ, ನಾನು ದಲಿತರ ಪರವಾಗಿರ್ತಕ್ಕಂಥವನು, ದಲಿತರಿಗೋಸ್ಕರ ಇದ್ದೀನಿ, ಸಮಾಜಿಕ ನ್ಯಾಯ ಮಾಡುವಂಥವ್ರು, ಈ ಎರಡು ಸಂಸ್ಥೆಗಳಿಗೆ ಎರಡು ವರ್ಷದಿಂದ ನೀವು ಯಾಕೆ ಮಾಡಲಿಲ್ಲ ಅಂತಕ್ಕಂಥ ಪ್ರಶ್ನೆ. ಹಾಗೇನೆ ಈ ಒಂದು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಒಂದು ತಾಲೂಕಿಗೆ ನಾವು ಕೊಡ್ತಾ ಇದ್ವಿ. ಆದರೆ ಇವತ್ತು ಒಂದೊಂದು ಕೊಡ್ತಾ ಇದ್ದಾರೆ, ಒಂದೊಂದು ಒಂದೊಂದು ತಾಲೂಕಿಗೆ ಒಂದೊಂದು ಕೊಡುವಂಥ ಒಂದು ಸ್ಥಿತಿ ಆಗಿದೆ. ಮತ್ತು ನಾನು ಇನ್ನೊಂದು ವಿಚಾರ ಹೇಳಬೇಕಂತಂದರೆ, ಈ ಒಂದು ಬಗರ್ಕುಮ್ಮ ಅರ್ಜಿಗಳು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎಂಟು ಲಕ್ಷ ಅರ್ಜಿಗಳಿದೆ. ಆ ಅರ್ಜಿಗಳನ್ನು ವಿಲೇವಾರಿ ಮಾಡಬೇಕು ಅಂತ ಹೇಳಿ ಮೇಲಿಂದ ಮೇಲಿಗೆ ಕಂದಾಯ ಸಚಿವರು ಅಧಿಕಾರಿಗಳ ಮೇಲೆ ಒತ್ತಾಯವನ್ನು ಮಾಡ್ತಾರೆ. ಅದಕ್ಕೋಸ್ಕರ ಕಂದಾಯ ಅಧಿಕಾರಿಗಳೇನು ಮಾಡಿದ್ದಾರೆ, ಆ ಒತ್ತಡನ ತೆಗೆದುಕೊಳ್ಳೋಕ್ಕೆ ಸಕಾರಣಗಳಿಲ್ಲದೆ ತಪ್ಪು ತಪ್ಪು ಕಾರಣಗಳನ್ನು ಕೊಟ್ಟು ಅರ್ಜಿಗಳನ್ನು ವಿಲೇವಾರಿ ಮಾಡಿ ಸರಿಯಾದಂಥ ನ್ಯಾಯಯುತವಾದಂಥ ರೈತರು ಸುಮಾರು ವರ್ಷಗಳಿಂದ ಕಲ್ಟಿವೇಷನ್ ಮಾಡ್ಕೊಂಡು ಬಂದಿರ್ತಕ್ಕಂಥ ರೈತರಿಗೆ ಅನ್ಯಾಯ ಮಾಡ್ತಿದ್ದಾರೆ. ನೆಲಮಂಗಲ ತಾಲೂಕಲ್ಲಿ ತಮಗೆ ಗೊತ್ತಿರಲಿ, ಇದೇ ಒತ್ತಡಕ್ಕೆ ಮಾಡಿದಂಥ ತಹಶೀಲ್ದಾರರು ಮತ್ತು ಇಲ್ಲಿನ ರೆವಿನ್ಯೂ ಅಧಿಕಾರಿಗಳು ಸುಮಾರು ಐದು ನೂರು ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡಿ ಡಿ ಸಿ ಅವರ ಅಪ್ರೂವಲ್ ಕಳಿಸ್ಕೊಟ್ಟಿದ್ದಾರೆ. ಅಂದರೆ ನ್ಯಾಯಯುತವಾಗಿ ಮಾಡಬೇಕು ಅನ್ನೋದೇ ನಮ್ಮ ಹೋರಾಟ. ಆದರೆ ಅಲ್ಲಿರ್ತಕ್ಕಂಥ ರೈತರನ್ನ ಸುಮಾರು ಹತ್ತು ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷಗಳು ಮಾಡ್ತಕ್ಕಂಥವ್ರು ನಿಮ್ಮ ಒಂದು ಒತ್ತಡಕ್ಕೆ ಮಣಿದು ಅದನ್ನು ಮಾಡ್ತಾ ಇದ್ದೀರಿ, ಇದು ಸರಿ ಇಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮತ್ತು ಈ ಇನ್ನೊಂದು ವಿಚಾರನ ಹೇಳಲಿಕ್ಕೆ ಬಯಸ್ತೇನೆ, ಏನಂತಂದರೆ ಈ ಅಲ್ಪಸಂಖ್ಯಾತರ ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡಲಿಕ್ಕೆ ನೀವು ನಿಮ್ಮ ಬಜೆಟ್ನಲ್ಲಿ ನಾಲ್ಕು ಪರ್ಸೆಂಟು ಮೀಸಲಾತಿಯನ್ನು ಕೊಟ್ಟಿದ್ದೀರಿ. ಆದರೆ ನಾನು ಹೇಳ್ತೀನಿ, ಒಂದು ಇಂದಿರಾ ಸಹಾನಿ ಅನ್ನೋ ಒಂದು ಸುಪ್ರೀಂ ಕೋರ್ಟ್ನ ಒಂದು ದೊಡ್ಡ ಒಂದು ಎಲ್ಲ ಒಂದು ದೊಡ್ಡ ಒಂದು ನ್ಯಾಯಾಲಯದಲ್ಲಿ, ಅಂದರೆ ಸುಮಾರು ಐತಿಹಾಸಿಕ ತೀರ್ಪನ್ನು ಕೊಟ್ಟಂಥ ಒಂದು ಐತಿಹಾಸಿಕ ತೀರ್ಪಿನಲ್ಲಿ ಸರ್ವೋಚ್ಚ ನ್ಯಾಯಾಲಯ ಒಂದು ಮಾತನ್ನು ಹೇಳಿದೆ. ದರ್ ಏನಾಗಿದೆ ಅಂತಂದ್ರೆ ಇವತ್ತು ಎರಡು ಸಾವಿರದ ನಾನ್ನೂರ ಹನ್ನೊಂದು ಮಹಿಳೆಯರ ಮೇಲೆ ಅತ್ಯಾಚಾರ ಮತ್ತು ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಿದೆ. ಈ ಸರ್ಕಾರ ಬಂದ ಮೇಲೆ ಒಂದು ಲಕ್ಷದ ಎಂಬತ್ತು ಸಾವಿರದ ಏಳ್ನೂರ ನಲವತ್ತೆರಡು ಕೇಸಸ್ಸು ಕ್ರಿಮಿನಲ್ ಕೇಸಸ್ ಆಗಿದೆ. ಅಂದರೆ ಇಂದಿನ ಸರ್ಕಾರಕ್ಕೆ ನೆನ್ಸ್ ನೆನೆಸ್ಕೊಂಡ್ರೆ ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ಜಾಸ್ತಿ ಆಗಿದೆ. ಆದರೆ ಒಂದು ನಮ್ಮೊಂದು ಭಾಳ ಒಂದು ಅತ್ಯಂತ ಸೂಕ್ಷ್ಮ ಮತ್ತು ನೋವಿನ ಸಂಗತಿ ಅಂತಂದರೆ, ನಮ್ಮ ಬೆಂಗಳೂರಿನಲ್ಲಿ ಒಂದು ರೇಪ್ ಆಗ್ತದೆ ಮಡಿವಾಳದಲ್ಲಿ. ಅಂತಹ ಸಂದರ್ಭದಲ್ಲಿ ನಮ್ಮ ಗೃಹ ಸಚಿವರು ಒಂದು ಮಾತನ್ನು ಹೇಳ್ತಾರೆ, ಭಾಳ ನೋವಿನ ಸಂಗತಿ. ಏನು ಹೇಳ್ತಾರೆ ಅಂದರೆ, ದೊಡ್ಡ ದೊಡ್ಡ ನಗರಗಳಲ್ಲಿ ಇಂಥದ್ದೆಲ್ಲ ಆಗೋದು ಸರಿ ಬಿಡಿ. ಎಂಥ ಬೇಜವಾಬ್ದಾರಿ ಅಂತಂತ ಹೇಳಿಕೆ ನೋಡಿ. ಬೇರೆ ಒಂದು ನಮ್ಮ ಒಂದು ಅಪ್ರಾಪ್ತ ಹುಡುಗಿಯ ಮೇಲೆ ಅತ್ಯಾಚಾರ ನಡೆದ್ರೆ ಅದನ್ನು ಪ್ರೊಟೆಕ್ಷನ್ ಮಾಡಬೇಕಂಥದ್ದವರು, ಅದನ್ನು ಕಾಪಾಡಬೇಕಾದಂಥ ಗೃಹ ಸಚಿವರು ದೊಡ್ಡ ದೊಡ್ಡ ನಗರಗಳಲ್ಲಿ ಇದೆಲ್ಲ ಸಾಮಾನ್ಯ ಬಿಡಿ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಇವರು ಕೊಟ್ಟಂಥ ಇಂಥ ಬೇಜವಾಬ್ದಾರಿ ಹೇಳಿಕೆಗಳಿಂದ ಏನಾಯಿತು? ಉದಯಗಿರಿ ಮೈಸೂರಿನಲ್ಲಿ ಪೊಲೀಸರ ಮೇಲೆ ಅಟ್ಯಾಕ್ ಆಯಿತು, ಮಂಗಳೂರಿನಲ್ಲಾಯಿತು, ಹಿಂದೂ ಕಾರ್ಯಕರ್ತರ ಹತ್ಯೆಗಳು ನಿರಂತರವಾಗಿ ನಡೀತಾ ಇದೆ. ಇದೆಲ್ಲ ಯಾರಿಂದ ಕಾರಣ ಆಯ್ತು ಹೇಳಿ? ನಾವೆಲ್ಲ ಒಂದೇ ಸಮಾಜದಲ್ಲಿ ಸಹೋದರರಂತೆ ಬಾಳ್ತಿದ್ದಂಥ ಒಂದು ಸಂದರ್ಭದಲ್ಲಿ ಇವರು ನಮ್ಮ ನಮ್ಮ ಮಧ್ಯದಲ್ಲಿ ಈ ಥರ ಒಂದು ಹೇಳಿಕೆಗಳನ್ನು ಕೊಡೋದ್ರ ಮೂಲಕ ಇವತ್ತು ನಮ್ಮಲ್ಲಿ ಒಂದು ಭೇದ ಭಾವ ಬಂದು ಸಮಾಜದಲ್ಲಿ ಅರಾಜಕತೆ ಆಗಿದೆ. ಹಿಂದೂ ಕಾರ್ಯಕರ್ತರ ಒಂದು ಕೊಲೆಗಳು ನಿರಂತರವಾಗಿ ನಡೀತಾ ಇದೆ. ಅಷ್ಟನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಅಷ್ಟೇ ಅಲ್ಲದೆ ಇದರಿಂದ ಏನಾಗಿದೆ, ಈ ಓಲೈಕೆಯ ನೀತಿಯಿಂದಾಗಿ ರಾಜ್ಯದಲ್ಲಿ ಕೂಡ ಭಯೋತ್ಪಾದಕ ಚಟುವಟಿಕೆಗಳು ಜಾಸ್ತಿ ಆಗಿದೆ. ನಿಮಗೆ ಗೊತ್ತಿದೆ, ನಿನ್ನೆ ಒಂದು ಬೆಲ್ಲದನ್ನು ಅಂತಕ್ಕಂಥ ಶಾಸಕರು, ಬೆಳಗಾದು ಹುಬ್ಳಿಯ ಶಾಸಕರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಹುಬ್ಳಿಲಿ ಅನೇಕ ಭಯೋತ್ಪಾದಕರನ್ನ ಕಾಣುವಂಥ ಒಂದು ಪರಿಸ್ಥಿತಿ ಇದೆ ಅಂತ ಹೇಳೋಕ್ಕೆ ಇವತ್ತು ಅದಕ್ಕೆ ನಮ್ಮ ಗೃಹ ಗೃಹ ಸಚಿವರು ಹೇಳಿದ್ದಾರೆ, ಇವತ್ತು ನಾನು ಪರಿಶೀಲನೆ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಸೊ ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಒಂದು ಇದನ್ನು ಮತಗಳನ್ನು ಗಳಿಸಲಿಕ್ಕೋಸ್ಕರ ಮಾಡತಕ್ಕಂಥದ್ದು. ಮತ್ತೆ ನಾನು ಇನ್ನೊಂದು ವಿಷಯ ನಾನು ಹೇಳಲಿಕ್ಕೆ ಭಯ ಮರ್ತೆ. ನಾನು ಏನು ಹೇಳಲಿಕ್ಕೆ ಅಂತಂದರೆ, ಕರ್ನಾಟಕದ ಆಹಾರ ಸಚಿವರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಆಹಾರ ಮತ್ತು ಪೂರೈಕೆ ಸಚಿವರಾದರೂ ಮೊನ್ನೆ ದೊಡ್ಡಬಳ್ಳಾಪುರದಲ್ಲಿ ಒಂದು ಮಾತನ್ನು ಹೇಳಿದ್ದು ತಾವೆಲ್ಲ ಕೇಳಿದ್ದೀರಿ. ಖರ್ಗೆ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕಾಗಿತ್ತು, ಮತ್ತು ಬಾಬು ಜಗಜೀವನ್ ರಾಮ್ ಅವರು ಈ ದೇಶದ ಪ್ರಧಾನಿ ಆಗಬೇಕಾಗಿತ್ತು ಅಂತ ಒಂದು ಮಾತನ್ನು ಹೇಳಿದ್ದಾರೆ. ಏನಂತ ಅದರ ಅರ್ಥ ಏನಂತಂದರೆ, ಯಾವಾಗಲೂ ಕೂಡ ಕಾಂಗ್ರೆಸ್ ಪಕ್ಷ ಅರವ ಸುಮಾರು ಅರವತ್ತೈದು ವರ್ಷಗಳಿಂದ ಈ ಒಂದು ದಲಿತರನ್ನ ಬರೀ ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಂಡು ಬಂದಿದೆಯೇ ಹೊರತು ಅವ್ರನ್ನ ಯಾವುದೇ ಸ್ಥಿತಿಗೆ ತರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಅವ್ರು ಹೇಳಿರೋದನ್ನು ನಾನು ನಿಮಗೆ ನೆನೆಸ್ಲಿಕ್ಕೆ ಬಯಸ್ತೇನೆ. ಯಾವಾಗ ಯಾವಾಗ ಕಾಂಗ್ರೆಸ್ಗೆ ವೋಟ್ ಬೇಕೋ ಆ ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ಸಿನ ಒಂದು ಮಲ್ಲಿಕಾರ್ಜುನ ಖರ್ಗೆ ಅವರು ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷರಾಗ್ಬೋದು, ಆದರೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರು ದಲಿತರು. ಪರಮೇಶ್ವರ್ ಅವರು ಎಂಟು ವರ್ಷಗಳ ಕಾಲ ಅವರು ಅಧ್ಯಕ್ಷರಾಗಿ ಆ ಪಾರ್ಟಿನ ತರ್ಬೋದು, ಬಟ್ ಆದರೆ ಆ ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ಒಂದು ನಡೆಯನ್ನು ನೆಹರೂರವರ ಕಾಲದಿಂದ ಇದುವರೆಗೂ ಕೂಡ ಕಾಂಗ್ರೆಸ್ ಪಾರ್ಟಿ ನಡೆಸ್ಕೊಂಡು ಬಂದಿದೆ. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಡಳಿತಕ್ಕೆ ಬಂದಂತಹ ಭಾರತೀಯ ಜನತಾ ಪಾರ್ಟಿ ಮಾನ್ಯ ಸನ್ಮಾನ್ಯ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಮೊದಲನೇ ಸಾರಿ ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ಸಂವಿಧಾನಕ್ಕೆ ನಮಸ್ಕಾರವನ್ನು ಮಾಡಿ ರಾಮನಾಥ್ ಕೋವಿಂದರವರನ್ನು ರಾಷ್ಟ್ರಪತಿಗಳನ್ನಾಗಿ ಮಾಡಿದರು. ಎರಡನೇ ಸಾರಿ ಆದಂಥ ಸಂದರ್ಭದಲ್ಲಿ ಶ್ರೀಮತಿ ಮುರ್ಮು ಅವರ ದ್ರೌಪದಿ ಮುರ್ಮು ಅವರನ್ನು ಒಂದು ಆದಿವಾಸಿ ಮಹಿಳೆಯನ್ನು ಇವತ್ತು ಮಾಡಿದಂಥದ್ದು ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸೊ ಕೊನೆಯದಾಗಿ ಮತ್ತೆ ಇನ್ನೊಂದು ಮುಖ್ಯವಾದಂಥ ವಿಷಯ ಅಂತಂದರೆ, ಈಗ ಬೆಲೆ ಏರಿಕೆ ಸುಮಾರು ನಲವತ್ತಿಗೆ ಅವರು ಬೆಲೆಗಳನ್ನು ಏರಿಸಿರ್ತಕ್ಕಂಥದ್ದು, ಹಾಲಿನ ಬೆಲೆಯನ್ನು ಏರ್ ಒಂಬತ್ತು ರೂಪಾಯಿ ಏರಿಸಿರ್ತಕ್ಕಂಥದ್ದು. ಆದರೆ ಇದುವರೆಗೂ ಕೂಡ ಹಾಲಿನ ಬೆಲೆಗೆ ರೈತರಿಗೆ ಕೊಡಬೇಕಾದಂಥ ಒಂಬೈನೂರು ಕೋಟಿ ರೂಪಾಯಿಗಳನ್ನು ಕೊಡದಲ್ಲೇ ಉಳಿಸ್ಕೊಂಡಿರ್ತಕ್ಕಂಥದ್ದು. ರೈತರ ಪರವಾಗಿ ಮಾತಾಡ್ತಕ್ಕಂಥ ಈ ಕಾಂಗ್ರೆಸ್ ಪಾರ್ಟಿ. ಇದು ತಮಗೆ ಗೊತ್ತಿರಲಿ, ಇದುವರೆಗೆ ಎರಡು ಸಾವಿರ ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಇವತ್ತು ಇವತ್ತಿನವರೆಗೆ ಎರಡು ಸಾವಿರ ಜನ ರೈತರು ಅದು ಆತ್ಮಹತ್ಯೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಅದೇ ಅಲ್ಲದೆ ನಮ್ಮ ಶಿವಾನಂದ ಪಾಟೀಲ್ ಅಂತ ಒಬ್ಬರು ಒಂದು ಮಾತನ್ನು ಹೇಳಿದ್ದಾರೆ. ಏನು ಹೇಳಿದ್ದಾರೆ ಅಂದರೆ, ಭಾಳ ರೈತರಿಗೆ ಭಾಳ ಅವಮಾನ ಮಾಡುವಂಥ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಅಂತಂದರೆ, ರೈತರ ಆತ್ಮಹತ್ಯೆ ಕೇವಲ ಪರಿಹಾರವನ್ನು ಪಡೀಲಿಕ್ಕೆ ಹೋಗಿ ಸಾಯ್ತಾರೆ ಅಂತ ಒಂದು ಹೇಳಿಕೆಯನ್ನು ಕೊಡತಕ್ಕಂಥ ಒಂದು ನೀಚ ಮಟ್ಟಕ್ಕೆ ಇವತ್ತು ಕಾಂಗ್ರೆಸ್ಸಿನ ಮಂತ್ರಿಗಳು ಬಂದಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಬೇಸರ ಆಗ್ತದೆ. ಅಷ್ಟೇ ಅಲ್ಲದೆ ಒಂದು ಕೆ ಪಿ ಎಸ್ ಸಿಲಿ ನಡೆದಂತಹ ಭ್ರಷ್ಟಾಚಾರ, ಸುಮಾರು ಎಂಬತ್ತೇಳು ಸಾವಿರ ಜನ ಮಕ್ಕಳು ಆಸೆಯನ್ನು ಇಟ್ಕೊಂಡು ನಾವು ಅಧಿಕಾರಿಗಳಾಗಬೇಕು ಅಂತ ಒಂದು ಆಸೆಯನ್ನು ಇಟ್ಕೊಂಡು ಬಂದರು. ಆದರೆ ಕೆ ಪಿ ಎಸ್ ಅಲ್ಲಿ ಭ್ರಷ್ಟ ಬ್ರಹ್ಮಾಚಾರ ಭ್ರಂಡ ನಡೆದಂಥ ಕಾಂಗ್ರೆಸ್ ಸರ್ಕಾರ ಅವ್ರಿಗೂ ಕೂಡ ಒಂದು ಮೋಸವನ್ನು ಮಾಡಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ನಿಮಗೆ ಇನ್ನೊಂದು ಗೊತ್ತಿರಲಿ, ಸುಮಾರು ಒಂದು ಸಾವಿರ ಬಾಣಂತಿಯರು ಒಂದು ಸಾವಿರ ಬಾಣಂತಿಯರು ಈ ರಾಜ್ಯದಲ್ಲಿ ಪ್ರಾಣವನ್ನು ತೆತ್ತಿದ್ದಾರೆ. ಯಾಕೆಂತಂದರೆ ಪಶ್ಚಿಮ ಬಂಗಾಳದ ಒಂದು ಸಂಸ್ಥೆಯಿಂದ ಅವರು ಖರೀದಿ ಮಾಡಿರ್ತಕ್ಕಂಥ ಕಳಪೆ ದರ್ಜೆಯ ಔಷಧಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಸಾವಿರ ಹೆಣ್ಮಕ್ಳು ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅದೇ ರೀತಿ ಒಂದು ಸಾವಿರದ ನೂರು ಜನ ಈ ಒಂದು ಮಕ್ಕಳು, ನವಜಾತ ಶಿಶುಗಳು ತಾವು ಕಳ್ಕೊಂಡಿದ್ದಾರೆ, ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಸೊ ಹಾಗಾಗಿ ಇದೊಂದು ಒಂದು ರಾಷ್ಟ್ರ ರಾಷ್ಟ್ರದಲ್ಲಿ ಅತ್ಯಂತ ಒಂದು ನೀಚ ಸರ್ಕಾರ ಇದು. ಕಾನೂನು ವ್ಯವಸ್ಥೆ ಸು ಕುಸಿದಿದೆ, ಭ್ರಷ್ಟಾಚಾರ ಜಾಸ್ತಿ ಆಗಿದೆ ಅಂತ ಒಂದು ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗೆಯೇ ಇವತ್ತು ಮುದ್ರಾಂಕ ಶುಲ್ಕವನ್ನು ಜಾಸ್ತಿ ಮಾಡಿರ್ತಕ್ಕಂಥದ್ದು. ಹೊರರೋಗಿಗಳು, ನಿಮಗೆ ಆಶ್ಚರ್ಯ ಆಗ್ಬೋದು, ಈ ಹೊರರೋಗಿಗಳು ನಾವು ಐದು ರೂಪಾಯಿ ಹತ್ತು ರೂಪಾಯಿ ಬಡವರು ಹೋಗೋದು, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಯಾರು ಶ್ರೀಮಂತರು ಹೋಗಲ್ಲ. ಅಲ್ಲೋದ್ರೆ ನೂರು ರೂಪಾಯಿ ಕೊಡಬೇಕಾದಂಥ ಒಂದು ಇನ್ನೂರು ರೂಪಾಯಿ ಕೊಡಬೇಕಾದಂಥ ಒಂದು ಸ್ಥಿತಿ ಇವತ್ತು ಅಡ್ಮಿಷನ್ ತಗೊಳಕ್ಕಂಥ ಒಂದು ಇರ್ತಕ್ಕಂಥದ್ದು. ಡೆತ್ ಸರ್ಟಿಫಿಕೇಟು ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಡೆತ್ ಸರ್ಟಿಫಿಕೇಟ್ ಬೇಕಂದ್ರೆ ಅದು ಮುನ್ನೂರು ರೂಪಾಯಿ ಮಾಡಿದ್ದಾರೆ. ಎಂಥ ಒಂದು ನೀಚವಾದಂಥ ವ್ಯವಸ್ಥೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇದೆ ಅಂತ ಹೇಳಲಿಕ್ಕೆ ತಮಗೆ ಒಂದು ಭಾಳ ಆಶ್ಚರ್ಯ ಆಗ್ತದೆ. ಹಾಗೆಯೇ ಈ ಸರ್ಕಾರ ಬರೀ ಅಭಿವೃದ್ಧಿ ಮಾಡಿದ್ದು ಏನಂತಂದರೆ ಏನಂತಂದರೆ ಬರೀ ಐವತ್ತೆರಡು ಸಾವಿರ ಗ್ಯಾಂಗ್ ಗ್ಯಾರಂಟಿಯನ್ನು ಕೊಟ್ಟಿದ್ದು. ದೊಡ್ಡ ಸಾಧನೆ ಅಂತಂದರೆ ಐವತ್ತೆರಡು ಸಾವಿರ ರಾಜ್ಯದ ಬೊಕ್ಕಸದಿಂದ ಐವತ್ತೆರಡು ಸಾವಿರ ಬೊಕ್ಕಸ ಇದು ಕೊಟ್ಟದ್ದು. ಅದರಲ್ಲೂ ಈ ನಲವತ್ತು ಸಾವಿರ ಕೋಟಿಯನ್ನು ಸರ್ಕ ಪರಿಶಿಷ್ಟ ಜಾತಿಯವರು ತಗೊಂಡದ್ದೇ ಒಂದು ದೊಡ್ಡ ಒಂದು ಹೆಸರು. ಹಾಗಾಗಿ ಈ ಒಂದು ಸರ್ಕಾರ ಏನು ಇವತ್ತು ಮಾಡ್ತಾ ಇದೆ, ಇದೊಂದು ರೈತ ವಿರೋಧಿ. ಯುವಕರಿಗೆ ಯುವ ನಿಧಿಗೆ ತಾವೇನು ಹೇಳಿದ್ರಿ? ಯುವ ನಿಧಿ ಭಾಗ್ಯ ಕೊಡುವಾಗ ತಾವೇನು ಹೇಳಿದ್ರಿ? ಎಲ್ಲ ಕರ್ನಾಟಕದ ಎಲ್ಲ ನಿರುದ್ಯೋಗಿಗಳಿಗೆ ನಾವು ಇವತ್ತು ನಾವು ಕೊಡ್ತೀವಿ ಅಂತ ಹೇಳಿದ್ರಿ. ಎಲ್ಲರಿಗೂ ಮೂರು ಸಾವಿರ ಕೊಡ್ತೀವಿ ಅಂದ್ರಿ. ಆಮೇಲೆ ಏನು ಮಾಡಿದ್ರಿ?
ಡಿಪ್ಲೊಮೊ ಓದ್ತಿರೋರಿಗೆ ಆರು ತಿಂಗಳ ಹಿಂದುಗಡೆ ಪಾಸಾಗಿರೋರು ಮಾತ್ರ ಕೊಡ್ತೀವಿ ಇದ್ರು. ಮೂರು ಲಕ್ಷದ ಅರವತ್ತು ಸಾವಿರ ಜನರಿಗೆ ಮಾತ್ರ ನೀವು ಕೊಟ್ಟಿರ್ತಕ್ಕಂಥ ಹದಿನಾಲ್ಕು ಕೋಟಿ ರೂಪಾಯಿ ಕೊಟ್ಟಿದ್ದೀರಿ. ಸೊ ಈ ಥರ ನೀವೇನು ಹೇಳಿದ್ರಿ? ಮೊದಲು ಹೇಳಿದ್ರಿ ಕಾಕಾ ಪಾಟೀಲ ನಿನಗೂ ಫ್ರೀ, ಮಾದೇವಪ್ಪ ನಿನಗೂ ಫ್ರೀ ಅಂದ್ರಿ. ತದನಂತರದಲ್ಲಿ ಏನು ಮಾಡಿದ್ರಿ? ನಿಮ್ಮ ಗ್ಯಾರಂಟಿಗಳು ಸರಿಯಾಗಿ ತಲುಪ್ತಿದ್ದೇವೆ? ತಲುಪ್ತಾ ಇಲ್ಲ. ಇದು ನಿಮಗೆ ಎಲೆಕ್ಷನ್ ಬೇಕಾದಾಗ ನಿಮಗೆ ಸಮ ಸಭೆ ಸಮ್ಮೇಳನ ಮಾಡೋಂಥ ಸಂದರ್ಭದಲ್ಲಿ ಸಾಧನಾ ಸಮಾವೇಶ ಮಾತ್ರ ಮೂರು ದಿವಸ ಮೊದಲು ನಾಲ್ಕು ದಿವಸ ಮೊದಲು ಹಾಕುವಂಥ ಒಂದು ಕ್ರಿಯೆಯನ್ನು ತಾವು ಮಾಡ್ತಾ ಇದ್ದೀರಿ. ಅಷ್ಟೇ ಅಲ್ಲ, ನೀವು ಏನು ಮಾಡ್ತಾ ಇದ್ದೀರಿ? ಈ ಬ್ರ್ಯಾಂಡ್ ಬೆಂಗಳೂರು ಅಂತ ಮಾಡೋಕ್ಕೋಗಿ ಇವತ್ತೇನಾಗಿದೆ, ಇಡೀ ಬೆಂಗಳೂರೇ ಮುಳುಗೋಗಿದೆ, ಭ್ರಷ್ಟಾಚಾರ ತಾಂಡವವಾಡ್ತಿದೆ. ಈ ಎಲ್ಲ ಅಂಶಗಳನ್ನು ನಾವು ಭಾರತೀಯ ಜನತಾ ಪಕ್ಷ ಅದನ್ನು ಧೈರ್ಯವಾಗಿ ನಿಟ್ಟವಾಗಿ ನಾವು ಒಂದು ವಿರೋಧವನ್ನು ಮಾಡ್ತೇವೆ. ನೀವು ಈ ರಾಜ್ಯದ ಜನತೆ ಕ್ಷಮೆಯನ್ನು ಕೇಳಬೇಕು. ಇನ್ನು ಮುಂದೆ ಈ ಹಣವನ್ನು ಪೋಲ್ ಮಾಡ್ದಲೆ, ಸಾರ್ವಜನಿಕ ಹಣವನ್ನು ಪೋಲ್ ಮಾಡ್ದಲೆ ಇದನ್ನು ಸದುಪಯೋಗಕ್ಕೆ ಬಳಸಬೇಕು ಅಂತ ನಾವು ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡುತ್ತೆ. ಇಷ್ಟನ್ನು ಹೇಳಿ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು.